ಇವತ್ತಿನ ಕಾಲದಲ್ಲಿ ಮೋಸ ಹೋಗುವಂತ ಜನಗಳೇ ಜಾಸ್ತಿ ಇದ್ದಾರೆ. ಯಾವ ಒಂದು ರಿಲೇಶನ್ಶಿಪ್ ಕೂಡ ಲಾಂಗ್ ಟರ್ಮ್ ಅಲ್ಲಿ ಉಳಿಯೋದು ಕಷ್ಟ ಆಗಿದೆ. ಜೊತೆಗಿದ್ಕೊಂಡೆ ಮೋಸ ನಡೀತಾ ಇರತ್ತೆ, ಮೋಸ ಆಗ್ತಾ ಇರತ್ತೆ, ಗೊತ್ತೇ ಆಗಲ್ಲ. ಸೊ ಗೊತ್ತು ಮಾಡೋಕೆ ಇಲ್ಲಿ ನಿಮ್ಗೆ 5 ಟಿಪ್ಸ್ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ಅಂಡ್ ವಿಡಿಯೋ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಪಾಯಿಂಟ್ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ ಎಮೋಷನಲ್ ಇಂಬ್ಯಾಲೆನ್ಸ್. ನೋಡಿ, ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಎಮೋಷನಲ್ ಇಂಬ್ಯಾಲೆನ್ಸ್ ಜಾಸ್ತಿ ಆಗ್ತಾ ಇದ್ರೆ, ಶುರುವಾತಲ್ಲಿ ಹೇಗಿರ್ತಾ ಇದ್ರಿ, ಈಗ ಹೇಗಿರ್ತಾ ಇದ್ರಿ, ಆ ಎಮೋಷನ್ ಕನೆಕ್ಟ್ ಆಗ್ತಿರಲ್ಲ ಎಲ್ಲ ಒಂದ್ ಕಡೆಗೆ. ಲೈಕ್ ಜೊತೆಗಿದ್ದಾಗ್ಲೂ ಕೂಡ ಏನೋ ಒಂಥರ ಒಂಟಿ ಕಾಡ್ತಾ ಇರತ್ತೆ, ಏನೋ ಒಂಥರ ಏನೋ ಮಿಸ್ ಮಾಡ್ಕೋತಿದ್ದೀರಾ ಅನ್ನೋ ಫೀಲ್ ಬರ್ತಾ ಇರತ್ತೆ. ಅದಕ್ಕೆ ಎಮೋಷನಲ್ ಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಅದು ಸ್ಟಿಲ್ ನಡೀತಾ ಇದ್ರೆ ಹುಷಾರಾಗಿರಿ, ಸಾಧ್ಯತೆಗಳಿರತ್ತೆ, ನಿಮ್ಮ ಮಧ್ಯೆ ಒಂದು ಬ್ರೇಕ್ ಬೀಳುವಂತ ಸಾಧ್ಯತೆ ಇರತ್ತೆ, ಅದಾಗ್ದಂಗೆ ನೋಡ್ಕೊಳ್ಳಿ. ಸೆಕೆಂಡ್ ಬಂದು ಲಕ್ಷಣ ಏನಂತ ಹೇಳಿದ್ರೆ ಲ್ಯಾಕ್ ಆಫ್ ಕಮ್ಯುನಿಕೇಶನ್. ತುಂಬಾ ಮಾತಾಡ್ತಾ ಇದ್ರಿ, ಬಟ್ ಈಗ ಮಾತು ತುಂಬಾ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಆದಷ್ಟು ಬೇಗ ಅದನ್ನ ಕುತ್ಕೊಂಡು ಸರಿಪಡಿಸ್ಕೊಳ್ಳಕ್ ಟ್ರೈ ಮಾಡ್ಬೇಕು ಇಬ್ರು, ಕಪಲ್ಸ್ ಇಬ್ರು. ಏನಕ್ಕೆ ಅಂದ್ರೆ ಅದರಿಂದ ಇಬ್ರಿಗೂ ಎಫೆಕ್ಟ್ ಆಗೋ ಸಾಧ್ಯತೆಗಳಿರುತ್ತೆ, ವೈಮನಸ್ಗಳಾಗ್ಬಿಟ್ಟು ಬ್ರೇಕ್ ಆಗುವಂತ ಸಾಧ್ಯತೆಗಳಿರುತ್ತೆ. ಎಲ್ಲೋ ಜೊತೆಗಿರೋ ಪಾರ್ಟ್ನರ್ ತುಂಬಾ ಮಾತಾಡ್ತಾ ಇದ್ದವರು ಸಡನ್ಲಿ ಮಾತುಗಳನ್ನು ಕಡಿಮೆ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರು ಇರೋಕ್ ಟ್ರೈ ಮಾಡ್ತಾರೆ. ನೋಡಿ, ಒಂದ್ ಹರ್ಟ್ ಆಗಿದ್ಯಾ ಅಥವಾ ಗೊತ್ತಿಲ್ದಿರ ಮೋಸ ಮಾಡಕ್ ಟ್ರೈ ಮಾಡ್ತಿದ್ದಾರೆ, ಎರಡರಲ್ಲಿ ಒಂದು ಕುತ್ಕೊಂಡು ಕ್ಲಾರಿಟಿ ತಗೊಳಕ್ ಟ್ರೈ ಮಾಡಿ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಆಬ್ಸೆನ್ಸ್ ಇನ್ ವಿತ್ you. ಅಂದ್ರೆ ನಿಮ್ಮೊಟ್ಟಿಗೆ ತುಂಬಾ ಆಬ್ಸೆನ್ಸ್ ಇರ್ತಾರೆ, ಅವ್ರಿಗೆ ತಿಳಿದಾಗ ಬರ್ತಾರೆ, ತಿಳಿದಾಗ ಎರಡೆರಡು ದಿನ ಎಲ್ಲೋ ಹೊರಟೋಗ್ಬಿಡ್ತಾರೆ, ಎಲ್ಲೋ ಉಳ್ಕೊಂಡ್ಬಿಡ್ತಾರೆ, ಏನು ಹೇಳಲ್ಲ, ಯಾವಾಗೋ ಒಂದ್ಸಲ ಬರ್ತಾರೆ, ಯಾವಾಗೋ ಒಂದ್ಸಲ ಎಲ್ಲೋ ಇರ್ತಾರೆ, ಫೋನ್ ಮಾಡಿದ್ರೆ ಎತ್ತಲ್ಲ. ಸೊ ಈ ತರದೊಂದು ನಡೀತಿರ್ಬೇಕಾದ್ರೆ ಇಲ್ಲೂ ಕೂಡ ಅಷ್ಟೇ ತುಂಬಾ ಸಾಧ್ಯತೆಗಳಿರುತ್ತೆ ನಿಮ್ಮನ್ನು ಮೋಸ ಮಾಡುವಂಥದ್ದು. ಏನಕ್ಕೆ ಅಂತ ಹೇಳಿದ್ರೆ ಒಂದು ಬಾಂಡಿಂಗ್ ಕಳಿಸ್ತಾ ಹೋಗ್ತಿರತ್ತೆ, ಅದನ್ನ ಇದು ಸೂಚನೆ ಮಾಡ್ತಾ ಇರತ್ತೆ. ಬಾಂಡಿಂಗ್ ಇದ್ದಾಗ ಎಲ್ಲಿ ಹೋಗ್ತಿದೀವಿ, ಸೊ ಲೈಕ್ ಏನ್ ಮಾಡ್ತಾ ಇದೀವಿ, ಅದ್ ಹೆಂಗೆ ಇದ್ ಹೆಂಗೆ ಎಲ್ಲಾನು ಕೂಡ ಅಲ್ಲಿ ಗೊತ್ತಾಗ್ತಾ ಬರುತ್ತೆ. ಬಟ್ ಸ್ಟಿಲ್ ನಿಮಗೆ ಏನೂ ಗೊತ್ತಿಲ್ದಿರಾ, ಅವ್ರೇನು ಹೇಳ್ದಿರಾ, ಅಲ್ಲೆಲ್ಲ ಉಳ್ಕೊಳ್ಳೋದು, ಇಲ್ಲಿ ಯಾವಾಗೋ ತಿಳಿದಾಗ ಬರೋದು ಮಾಡ್ತಾ ಇದ್ರೆ ಹುಷಾರಾಗಿರಿ, ಒಂದ್ ಕಣ್ಣಿಟ್ಟಿರಿ, ಬ್ರೇಕಪ್ ಆಗೋಕಿನ್ನ ಮುಂಚೆನೆ ಎಚ್ಚೆತ್ಕೊಳ್ಳಿ. ಸೊ ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ ಏನಂತ ಹೇಳಿದ್ರೆ ಚೇಂಜ್ ಇನ್ ಅಪೀರಿಯನ್ಸ್. ಅಂದ್ರೆ ಲೈಕ್ ನೋಡ್ಲಿಕ್ಕೆ ತುಂಬಾ ಚೇಂಜ್ ಕಾಣ್ತಿರ್ತಾರೆ. ಹೆಂಗೆ ಅಂದ್ರೆ ಹೊಸ ಹೊಸ ಡ್ರೆಸ್ ಗಳನ್ನು ಮಾಡ್ಕೊಳ್ಳೋದು, ಹೊಸ ಪರ್ಫ್ಯೂಮ್ಸ್ ಗಳನ್ನು ಯೂಸ್ ಮಾಡೋದು, ಅದು ನಿಮ್ಗೋಸ್ಕರ ಅಲ್ಲ, ಫಿಟ್ ಅಂಡ್ ಫೈನ್ ಆಗಿ ಇನ್ನೊಬ್ರಿಗೆ ಕಾಣ್ಬೇಕು ಅಂತ ನಿಮ್ಮೊಟ್ಟಿಗೆ ಆ ಒಂದು ಖುಷಿ, ನಿಮ್ಮೊಟ್ಟಿಗೆ ಆ ಒಂದು ಡ್ರೆಸ್ ಮಾಡ್ಕೊಂಡು ನಿಮ್ಮೊಟ್ಟಿಗೆ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ ಅಷ್ಟು ಖುಷಿ ಖುಷಿಯಾಗಿರ್ಬೇಕು ಅಂತ. ಬಟ್ ಒಳ್ಳೆ ಡ್ರೆಸ್ ಮಾಡ್ಕೊಂಡು ಹೊರಗಡೆ ಅಪೀರಿಯನ್ಸ್ಗೋಸ್ಕರ ಬದಲಾಗ್ತಾ ಇದ್ರೆ ಸೊ ಎಲ್ಲೊಂದ್ ಕಡೆ ಹುಷಾರಾಗಿರ್ಬೇಕು. ಇಲ್ಲ ಅಂದ್ರೆ ಇನ್ಯಾರನ್ನೂ ಇಂಪ್ರೆಸ್ ಮಾಡಕ್ ಹೋಗ್ತಿದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಬೇಕಲ್ಲಿ. ನಿಮ್ಮೊಟ್ಟಿಗೆ ಆ ಬಾಂಡಿಂಗ್ ಇಟ್ಕೊಂಡು ನಿಮ್ ಮುಂದೆನೆ ಇಂಪ್ರೆಸ್ ಮಾಡ್ತಾ ನಿಮ್ಮೊಟ್ಟಿಗೆ ಚೆನ್ನಾಗಿದೆ ಅಂದ್ರೆ ಮ್ಯಾಟ್ರ್ ಆಗಲ್ಲ. ಬಟ್ ಅಲ್ಲೆಲ್ಲೋ ಡಿಫರೆನ್ಸ್ ಕಾಣ್ತಿದೆ, ಇನ್ನೊಬ್ರೊಟ್ಟಿಗೆ ಏನೋ ಕಡೆ ಬ್ಯಾಲೆನ್ಸ್ ಮಾಡಕ್ ಹೋಗ್ತಿದ್ದಾರೆ, ಇಂಪ್ರೆಸ್ ಮಾಡಕ್ ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಹುಷಾರಾಗಿರಿ, ಇಲ್ಲ ಮೋಸ ಮಾಡೋ ಎಲ್ಲಾ ಸಾಧ್ಯತೆಗಳಿರುತ್ತೆ ಡೆಫಿನೆಟ್ಲಿ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಲೈಕ್ ಸೆಕ್ರೆಟೈನ್ ಡಿವೈಸ್ ಅಂತ ಹೇಳ್ತೀವಿ. ಲೈಕ್ ಅಂತ ಹೇಳಿದ್ರೆ ವಾಟ್ಸಪ್ಪು ಅಥವಾ ಒಂದು ಲ್ಯಾಪ್ಟಾಪು, ಫೋನ್ ಪಾಸ್ವರ್ಡ್ಗಳು ಇವನ್ನೆಲ್ಲಾನು ಕೂಡ ನಿಮ್ಗೆ ಗೊತ್ತಿಲ್ಲದಂಗೆ ಚೇಂಜ್ ಮಾಡ್ಕೊಂಡ್ಬಿಡೋದು, ಆ ಚೇಂಜ್ ಮಾಡ್ಬಿಟ್ಟು ರೀಸನ್ಗಳನ್ನು ಕೊಡೋದು, ಈ ತರದ್ ನಡೀತಾ ಇರುತ್ತೆ ಆಕ್ಚುಲಿ. ಸೊ ಈ ತರದ್ ನಡೀತಾ ಇದ್ರೆ ಹುಷಾರಾಗಿರಿ. ಎಲ್ಲಿ ಇವತ್ತಿನ ಕಾಲಕ್ಕೆ ಫೋನು ಪಾಸ್ವರ್ಡ್ಗಳಾಗ್ಲಿ ಅಥವಾ ಎಲ್ಲಾನು ಕೂಡ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ರಿಲೇಶನ್ಶಿಪ್ ಎಲ್ಲ ಹಾಳಾಗ್ತಿದೆ ಫೋನ್ ಮುಖಾಂತರ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದು ಹುಷಾರಾಗಿರ್ಬೇಕು. ಸಪೋಸ್ ಇದೆಲ್ಲ ಚೇಂಜಸ್ ಆಗಿದ್ರೆ ಹುಷಾರಾಗಿರಿ. Because husband and wife ಒಂದು ಕಪಲ್ ಅಂತ ಬಂದಾಗ ಒಬ್ರದ್ದೊಬ್ರು ಗೊತ್ತಿರಬೇಕು, ಫೋನ್ ಪಾಸ್ವರ್ಡ್ಗಳಾಗ್ಲಿ ವಿಚಾರಗಳಾಗ್ಲಿ. ಆ ಸಂಸಾರಕ್ಕೆ ಇಬ್ರು ಕೂಡ, ಆ ಒಂದು ಜೀವನಕ್ಕೆ ಇಬ್ರು ಕೂಡ ಸಾಕ್ಷಿ ಅಂಡ್ ಕಂಫರ್ಟೇಬಲ್ ಆಗಿ ಬದುಕ್ಬೇಕಂದ್ರೆ ಇಬ್ರು ಟ್ರಾನ್ಸ್ಪರೆಂಟ್ ಆಗಿರೋದು ಮುಖ್ಯ ಆಗತ್ತೆ. ಈ 5 ಲಕ್ಷಣಗಳಿಂದ ಸ್ವಲ್ಪ ಹುಷಾರಾಗಿರಿ. ಮೋಸ ಹೋದ್ಮೇಲೆ ಯೋಚನೆ ಮಾಡೋದಕ್ಕಿಂತ ಮೋಸ ಹೋಗೋಕ್ಕಿಂತ ಮುಂಚೆ. ಸೊ ಈ ವಿಡಿಯೋ ಏನು ಅನ್ನಿಸ್ತು ನಿಮ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. Bye.